ಏನು ಅಣ್ಣ, ಏನೋ ಮಾಡಾಕತ್ತಿಯಲ್ಲ? ಬಾರಪ್ಪ. ಅದ ಆ, ಎಲ್ಲ ಬೀಳ್ ಬಿದ್ಬಿಟ್ಟತೆ ಗಿಡ ಎಲ್ಲ ಇಲ್ದಕ್ಕ ಎಲ್ಲಿ ಕುಂತ್ರು ಸಮಾಧಾನ ಆಗವಲ್ದು, ಮನೆಗೆ ಹೋದ್ರ ಸಮಾಧಾನ ಆಗವಲ್ದು, ಎಲ್ಲಾರ ಕುಂದ್ರಬೇಕಂದ್ರ ಸಮಾಧಾನ ಆಗವಲ್ದು. ಅದಕ್ಕ ಸ್ವಲ್ಪ ಗಿಡ ಗಿಡ ನೆಟ್ರ ಅಂದ್ರ ಸ್ವಲ್ಪ ತಣ್ಣ ಗಾಳಿ ಇರ್ತೈತೆ. ಗಾಳಿ ಇತ್ತಂದ್ರ ಮಳೆ ಗಿಳಿ ಬಂತಂದ್ರ ಭೂಮಿ ತಣ್ಣಗಾಕೈತಿ ಅಂತ ಹೇಳಿ ಗಿಡ ಹಚ್ಚಕತ್ತೀನಿ. ಬಾ ಮರೆ.
ಏ ನೀನಾಪ್ನ ಯಾಕ ಬಿದ್ಸಾಯ್ತಿ ಬಾ. ಅಲ್ಲಿ ಸೋಲಾರ್ಗೆ ಫ್ಯಾನ್ಗೆ ಹೊಲ ಕೊಟ್ರ ವರ್ಷಕ್ ಮೂವತ್ ಸಾವಿರ ರೂಪಾಯಿ ಕೊಡ್ತಾರ. ಆರಾಮ್ ತಗೊಂಡ್ ಮನ್ಯಾಗ ನೆಮ್ಮದಿಯಿಂದ ಇರ್ಬೋದಪ್ಪ. ನೀ ಅದ ಬಿಟ್ಟು ಹೊಲ್ದ ಮನ್ಯಾಗ ಬಿದ್ದ ಸಾಯಕ್ ಬಂದಿದೆ. ಬಿಡು ಬಿಡು ಇದನ್ನೆಲ್ಲ. ಹೋಗಂಬಾ, ಅಲ್ಲಿ ವ್ಯಾಪಾರ ಮುಗಿಸ್ಕೊಟ್ಟು ಬರ್ತೀನಿ, ಹೋಗಂಬಾ.
ಅಲ್ಲೋ ಮರೆಯ, ಆ ವರ್ಷ ವರ್ಷದ ಕೂಳಿಗ್ ಹೋಗಿ ವರ್ಷದ ಕೂಳಿಗ್ ಕಳ್ಕಂದ್ರ ನಂಗ ಅಲ್ಲ, ಇದ್ದ ಭೂಮಿನೆಲ್ಲ ರೊಕ್ಕ ಕೊಡ್ತಾರ ಅಂತೇಳಿ ಅವ್ರಿಗೆ ಕೊಟ್ಟು ಒಟ್ಟಿಗೆ ಮಣ್ಣು ತಿನ್ಬೇಕನಪ್ಪ. ಏ ಮರ ನೆಟ್ರಂದ್ರ ಮಳಿ ಬರ್ತೈತಿ, ಮಳಿ ಬಂತಂದ್ರ ಬೆಳಿ ಬರ್ತೈತಿ ನೋಡು. ನಮ್ಗ್ ಹಸುವಾದ್ರ ಅನ್ನ ಉಣ್ತೀವಿ ಹೊರತು ಯಾರ ಕೊಟ್ಟ ದುಡ್ಡು ತಿನ್ನಕ್ ಆಗಲ್ಲ. ಅದಕ್ ನಾನು ಗಿಡ ನೆಡಾಕತ್ತೀನಿ.
ಹೌದ್ ನೋಡು, ನೀ ಹೇಳೋದ್ ಕರೆಕ್ಟ್ ಐತಿ. ಅದಕ್ಕ ಹಿರಿಯರ್ ಹೇಳ್ತಾರ, ಒಕ್ಕಲಿಗ ಒಕ್ಕದಿದ್ರ ಬಿಕ್ಕುವುದು ಜಗದಲ್ಲ ಅಂತ. ಅಂತ ಒಕ್ಕಲಿಗ ಒಕ್ಕಬೇಕಂದ್ರ ಗಿಡ ಬೆಳೆಸ್ಬೇಕು. ಗಿಡ ಬೆಳೆಸಿದ್ರ ಮಳಿ ಬರುತ್ತ, ಮಳಿ ಬಂದ್ರ ಬೆಳಿ ಬರುತ್ತ, ಬೆಳಿ ಬರದ್ರ ನಮ್ಗ್ ಹೊಟ್ಟಿ ತಿನ್ನಕ್ ಕೂಳ್ ಬರುತ್ತ. ಆಯ್ತಪ್ಪ, ನೀನ್ ಹೇಳೋದ ಕರೆಕ್ಟ್ ಐತಿ. ನಾನು ಇನ್ ಮೇಲೆ ಮೈ ಬಗ್ಗಿಸಿ ಹೊಲ್ದಾಗ ದುಡ್ದು ಜಗತ್ತಿಗೆ ನಾ ಅನ್ನ ಹಾಕುವ ಅನ್ನದಾತಕ್ಕೇನಪ್ಪ. ಬರ್ತೀನಿ ಹಂಗಾದ್ರ.
ಆಯ್ತಪ್ಪ ಅಣ್ಣ.